ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಏನಿಲ್ಲ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ನಾನು ಫಸ್ಟ್ ಇಲ್ಲಿ ಮಿಕ್ಸಿ ಜಾರ್ಗೆ ನೋಡ್ಕೊಳ್ಳಿ, ಮಿಕ್ಸಿ ಜಾರ್ಗೆ ಹಸಿಮೆಣ್ಸಿಕಾಯಿ, ನಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೆ ಹಸಿಮೆಣ್ಸಿಕಾಯಿ ಹಾಕ್ಕೊಂಡ್ಬಿಡೋಣ. ಟೊಮೆಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕಾಯಿ ತುರಿ. ಜಾಸ್ತಿ ನುಣ್ಣಗೆ ರುಬ್ಕೊಳ್ಳೋದೇನ ಏನು ಬೇಡ ಫ್ರೆಂಡ್ಸ್ ಇದಕ್ಕೆ. ಹಾಂ, ಇಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ ನಾನು. ಸ್ವಲ್ಪ ನೀರು ಹಾಕೊಳ್ಳೋಣ, ಸ್ವಲ್ಪ ಸ್ವಲ್ಪ, ಜಾಸ್ತಿ ಏನು ಬೇಡ. ಮಿಕ್ಸಿ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಮಿಕ್ಸಿ ಮಾಡ್ಕೊಂಬಿಡೋಣ. ಜಾಸ್ತಿ ನುಣ್ಣಗೆ ರುಬ್ಕೊಳ್ಳೋದೇನು ಬೇಡ, ಸ್ವಲ್ಪ ಆದರೆ ಸಾಕು. ಇಷ್ಟಾದರೆ ಸಾಕು ಫ್ರೆಂಡ್ಸ್. ಇಷ್ಟಾದರೆ ಸಾಕು, ಸೈಡಿಗೆ ಇಟ್ಕೊಂಬಿಡೋಣ. ಸೈಡಿಗೆ ತೆಗೆದಿಟ್ಕೊಂಬಿಡೋಣ. ನಾನಿಲ್ಲಿ ಒಗ್ಗರಣೆಗೆ ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿಕಾಯಿ ಹಚ್ಕೊಂಡಿರೋದು, ಕರಿಬೇವು, ಪಲಾವ್ ಎಲೆ, ಮತ್ತು ಇದು ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಟೊಮೆಟೊ. ಒಗ್ಗರಣೆಗೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಇಲ್ಲಿರಲಿ ಇದು. ನಾನು ನಿಮಗೆ ಕುಕ್ಕರ್ ತೊಗೊಂಡು ಈ ಕಡೆ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಪಲಾವ್ಗೆ ಹಾಕ್ಲಿಕ್ಕೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಬಿರಿಯಾನಿಗೆ ಹಾಕಿದ್ರೆ. ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡ್ಕೊಂಬಿಡೋಣ. ನಮ್ಮ ಮನೇಲಿ ಚಿಕ್ಕ ಕುಕ್ಕರ್ ಇಲ್ಲ ಫ್ರೆಂಡ್ಸ್, ದೊಡ್ಡದೇ ತೊಗೊಂಡಿದ್ದೀನಿ. ಅಂದರೆ ನಾನು ಅದರಲ್ಲೇ ತೋರಿಸ್ತಾ ಇದ್ದೀನಿ ನಿಮಗೆ. ನಂದು ನಿನ್ನೆ ಪಕೋಡ ಮಾಡ್ಕೊಂಡಿದ್ದ ಎಣ್ಣೆ ಇತ್ತು, ಅದನ್ನೇ ಸೋಸ್ಕೊಂಡು ತೊಗೊಂಡಿದ್ದೀನಿ ವೇಸ್ಟ್ ಮಾಡೋದಕ್ಕೆ ಅಂತ. ಒಂದು, ಎರಡು, ಸ್ವಲ್ಪ ಎಕ್ಸ್ಟ್ರಾನೇ ಇರಬೇಕು ಫ್ರೆಂಡ್ಸ್ ಇದಕ್ಕೆಲ್ಲ, ಅದಕ್ಕೆ ನಾನು ಮೂರು ಹಾಕ್ಕೊತಿದ್ದೀನಿ. ಇದರಲ್ಲಿ ಮೂರು ಸ್ಪೂನ್, ನನ್ನ ಫೇವ್ರೇಟ್ ಸ್ಪೂನು. ಯಾವುದೇ ಒಂದು ಅಡುಗೆ ಮಾಡಬೇಕಾದ್ರೂ ನನಗೆ ಇದನ್ನ ಬಳಸಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಇದನ್ನೇ ತೊಗೊಂಡಿದ್ದೀನಿ. ಸಾಸಿವೆ ಹಾಕೊಂಡ್ಬಿಡೋಣ. ಸಾಸಿವೆ, ಪಲಾವ್ ಎಲೆ, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಇದು ಹಾಕೊಂಬಿಡೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ. ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಅದು ಹಾಕೊಂಬಿಡೋಣ.
ತರ್ತರಿಯಾಗಿ ರುಬ್ಕೋಬೇಕು ಫ್ರೆಂಡ್ಸ್, ಅವಾಗಾದರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದು ಜಾಸ್ತಿ ನುಣ್ಣಗೆ ರುಬ್ಕೋಬಾರ್ದು ಯಾವತ್ತೇ ಆಗಲಿ. ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಹಾಕೊಳ್ಳೋಣ ಸ್ವಲ್ಪ, ಅದು ವೇಸ್ಟ್ ಮಾಡೋದು ಬೇಡ. ಖಾರ ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗಬೇಕು ಇದು ಮಸಾಲ, ಅವಾಗೇನೆ ಚೆನ್ನಾಗಿರುತ್ತೆ ತುಂಬ. ನಾನು ಈ ಟೈಮಲ್ಲೇ ನೋಡಿ ನಾನು ಬಿರಿಯಾನಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ನನ್ನ ಹತ್ರ ಸ್ವಲ್ಪನೇ ಇದ್ದಿದ್ದು, ಅದಕ್ಕೆ ನಾನು ಅಷ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಮೊಟ್ಟೆ ಮಸಾಲ ಇದೆ, ಅದನ್ನು ಸ್ವಲ್ಪ ಹಾಕ್ತೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಅಷ್ಟೇ ಟೇಸ್ಟಿಗೆ. ಮಿಕ್ಸ್ ಮಾಡ್ಕೊಂಬಿಡೋಣ. ಟೊಮೊಟೊ ಹಚ್ಚಿಟ್ಕೊಂಡಿದ್ವಲ್ಲ ಟೊಮೆಟೊ ಚೆನ್ನಾಗಿ ಎಣ್ಣೆಗೆ ಇದಾಗಲಿ ಫ್ರೆಂಡ್ಸ್. ಅದು ಮಶ್ರೂಮ್ ಹಾಕೊಂಬಿಡೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಸುಮ್ಮನೆ ಟೇಸ್ಟಿಗೆ, ಆಮೇಲೆ ಬೇಕಾದ್ರೆ ನೋಡ್ಕೊಂಡು ಹಾಕ್ಕೊಂಡ್ರಾಯ್ತು.
ಒಂದು ನಿಮಿಷ ಅಷ್ಟೇ ಫ್ರೆಂಡ್ಸ್, ಒಂದು ನಿಮಿಷ ಆದರೆ ಸಾಕಿದು. ಇವಾಗ ಕಾಯಿಸಿಟ್ಕೊಂಡಿದ್ವಲ್ಲ ನೀರು, ಈ ಕಡೆ ನೀರು ಕಾಯಿಸಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ನೀರಂತೂ ಕುದೀತಾ ಇದೆ, ನೀರು ಕಾದಿದೆ. ಹಾಕೊಂಬಿಡೋಣ, ನೀರು ಹಾಕೊಂಬಿಡೋಣ. ನಾನು ಯಾವ ಥರ ಹಾಕೊತೀನಿ ಅಂದರೆ ಅಳತೆ, ನನಗೆ ಜಾರಲ್ಲೇ ಅಳತೆ ಸಿಕ್ಕೋಗ್ಬಿಡುತ್ತೆ ಫ್ರೆಂಡ್ಸ್. ನಾನು ಒಂದು ಜಾರ್ ಹಾಕ್ಕೊತಾ ಇದ್ದೀನಿ ನೀರನ್ನ. ಕಾಯಿಸಿ ನೀರು ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನಾನು ಇನ್ನು ಸ್ವಲ್ಪ ಹಾಕ್ಕೊತಿದ್ದೀನಿ ನೀರು, ಒಂದು ಜಾರು ಮತ್ತು ಸ್ವಲ್ಪ ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಧನಿಯಾ ಪುಡಿ ಹಾಕೋಬೋದು ಬೇಕಂದರೆ, ನಾನು ಹಾಕ್ತಾಯಿಲ್ಲ, ನಿಮಗೆ ಬೇಕಂದರೆ ಹಾಕೋಬೋದು ಫ್ರೆಂಡ್ಸ್. ಸ್ವಲ್ಪ ಕುದೀತಾ ಇದೆ ಇದು. ಬಿಸಿ ನೀರು ಹಾಕಿರೋದ್ರಿಂದ ಬೇಗನೆ ಕುದಿ ಬರುತ್ತೆ. ಅಕ್ಕಿ ತೊಳ್ಕೊಂಬಿಡೋಣ ಈ ಕಡೆ. ಅಕ್ಕಿ ತೊಳ್ಕೊಳ್ಳೋಣ. ನಾನು ಅಕ್ಕಿ ತೊಳ್ಕೊಳ್ಳಿಕ್ಕೆ ನೀರು ತೊಗೊಂಡಿದ್ದೀನಿ. ಎರಡು ಗ್ಲಾಸ್ ಅಕ್ಕಿ, ಒಂದು ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಬಿಡೋಣ. ಮಸೂರಿ ಅಕ್ಕಿ ರೀ ವಾಟರ್ ಬಾಟ್ಲ್ ಕೊಡು. ಗಮ್ ಅಂತ ವಾಸನೆ ಬರ್ತಿದೆ. ನೀರು ಚೆನ್ನಾಗಿ ಹೆಚ್ಚಿಕೊಂಡು ತೊಳ್ಕೊಬೇಕು ಫ್ರೆಂಡ್ಸ್. ನಾನು ಇನ್ನೊಂದು ಸರಿ ತೊಳ್ಕೊತೀನಿ. ಕುದೀತಾ ಇದೆ, ಸಾಕು. ಯಾವುದೇ ಅಕ್ಕಿ ಆಗಲಿ ಈ ಥರನೇ ತೊಳ್ಕೊಬೇಕು ಫ್ರೆಂಡ್ಸ್. ಇಷ್ಟು ತೊಳ್ಕೊಂಡ್ರೆ ಸಾಕು. ಆಯ್ತು, ಇದು ತೊಳೆದು ನಾನು ಅಕ್ಕಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಕುದೀತಾ ಇದೆ, ಚೆನ್ನಾಗಿ ಕುದಿ ಬರ್ತಾ ಇದೆ. ಸ್ವಲ್ಪ ಕಮ್ಮಿ ಇಟ್ಕೊಂಡ್ಬಿಡೋಣ ಉರಿ, ಅಕ್ಕಿ ಹಾಕೋಗಂಟ. ಉಪ್ಪು ಹಾಕೊಂಡ್ಬಿಡೋಣ ಸ್ವಲ್ಪ. ಆಗಲೇ ಸ್ವಲ್ಪ ಹಾಕ್ಕೊಂಡಿದ್ದೀವಿ, ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಕೊಳ್ಳೋಣ, ಸಾಕು. ಈಗ ಮುಚ್ಚಳ ಮುಚ್ಚಿಬಿಡೋಣ. ಮುಚ್ಚಿಬಿಟ್ಟು ಒಂದು ವಿಶಿಲ್ ಬರ್ಸ್ಕೊಂಡ್ರೆ ಸಾಕು. ಬೇಗ ವಿಶಿಲ್ ಬರುತ್ತೆ ಫ್ರೆಂಡ್ಸ್.
ಹಾಂ, ನೀವು ಕೇಳ್ಬೋದು, ನೀವು ಅಡುಗೆ ಮನೆಯಲ್ಲಿ ಯಾಕೆ ಅಡುಗೆ ಮಾಡಲ್ಲ ಅಂತ. ನನಗೆ ನಿಂತ್ಕೊಂಡು ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತ, ಕೂತ್ಕೊಂಡಾದರೆ ಕಂಫರ್ಟಬಲ್ ಆಗಿರುತ್ತೆ ಅಂತ ನಾನು ಇಲ್ಲೇ ಇಟ್ಕೊಂಡು ಮಾಡ್ತೀನಿ ಫ್ರೆಂಡ್ಸ್. ವೀಡಿಯೋ ಮಾಡೋಕ್ಕೆಲ್ಲ ಕಂಫರ್ಟಬಲ್ ಇರುತ್ತೆ ಅಂತ ಕುಕ್ಕರ್ಗೆ ಹಾಕಿದ್ದೀನಿ. ನಾನು ದೊಡ್ಡ ಕುಕ್ಕರಲ್ಲೇ ಹಾಕಿದ್ದೀನಿ. ನೀವು ನಿಮ್ಮ ಮನೇಲಿ ಯಾವುದಿರುತ್ತೆ ಅದು ಹಾಕ್ಕೊಳ್ಳಿ. ನನಗೆ ನನಗೆ ನನ್ನ ಮಕ್ಕಳಿಗೆ, ನನ್ನ ಮಕ್ಕಳಂದರೆ ಬೆಕ್ಕು ಅದಕ್ಕೆ ಬೇಕಲ್ಲ, ಅದಕ್ಕೆ ನಾನು ಮಾಡಿ ನಾವು ಮಾಡಿರೋದನ್ನೇ ಹಾಕೋದು ಅದಕ್ಕೂ. ಹಾಗಾಗಿ ಎರಡು ಗ್ಲಾಸ್ ಹಾಕಿದ್ದೀನಿ. ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿಲೂ ಮಾಡ್ಕೋಬೋದು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ. ಯಾವ ಅಕ್ಕಿ ಬೇಕಾದ್ರೆ ಹಾಕೋಬೋದು, ಮನೇಲಿ ಯಾವುದೇ ಅಕ್ಕಿ ಇರುತ್ತೋ ಆ ಅಕ್ಕಿ ಹಾಕೋಬೋದು. ಬಿಸಿನೀರು ಕಾಯಿಸಿ ಹಾಕೊಳ್ಳೋದ್ರಿಂದ ಬೇಗ ಬೇಗನೆ ವಿಶಿಲ್ ಬರುತ್ತೆ ಫ್ರೆಂಡ್ಸ್. ಮತ್ತೆ ಹೇಳಿ, ನನ್ನ ವೀಡಿಯೋಗಳೆಲ್ಲ ನಿಮಗೆ ಹೇಗೆ ಅನ್ನಿಸ್ತಿದೆ? ಹೊಸ್ದಾಗಿ ನೋಡ್ತಿರೋರೆಲ್ಲ ನನ್ನ ಚಾನಲ್ಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ತಪ್ಪುಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ಬೋದು ನೀವು. ನಾನು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಸೆಕೆ ಆಗ್ತಿದೆ ಫ್ರೆಂಡ್ಸ್. ಇದಂತೂ ವಿಶಿಲ್ ಬರುತ್ತೆ. ನಾನು ಸ್ವಲ್ಪ ವಿಶಿಲ್ ಬರುತ್ತಲ್ಲ, ಅದಕ್ಕೆ ದೂರ ಕೂತ್ಕೊಳ್ತಾ ಇದ್ದೀನಿ. ವಿಶಿಲ್ ಬರಲಿ. ಹೇಗಾಗಿದೆ ಪಲಾವ್ ನಿಮಗೆ ತೋರಿಸ್ತೀನಿ. ಬಿರಿಯಾನಿ ಹೊಟ್ಟೆನೂ ಹಸಿತಾ ಇದೆ ನಮಗೆ. ಇದಕ್ಕೆ ಮೊಸರು ಬಜ್ಜಿ ಏನು ಬೇಡ ಫ್ರೆಂಡ್ಸ್, ಹಂಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ವಿಶಿಲ್ ಬರಲಿ. ಪ್ಲೇಟ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ತಿನ್ನಲಿಕ್ಕೆ.
ವಿಶಿಲ್ ಬರಲಿ ಫ್ರೆಂಡ್ಸ್, ಒಂದು ವಿಶಿಲ್ ಬಂದರೆ ಸಾಕು. ಒಂದು ವಿಶಿಲ್ ಇಲ್ಲ ಎರಡು ವಿಶಿಲು ಬಂದರೆ ಸಾಕು. ನಾನು ಒಂದು ವಿಶಿಲ್ಗೂ ತೆಗ್ದಿದ್ದೀನಿ ಕೆಲವೊಂದು ಸರಿ, ಚೆನ್ನಾಗೇ ಆಗಿರುತ್ತೆ. ಅದು ಏರೆಲ್ಲ ಹೋಗಬೇಕು ಫ್ರೆಂಡ್ಸ್. ನೋಡಿ, ಬೌಲು ರೆಡಿ ಮಾಡ್ಕೊಂಡಿದ್ದೀನಿ, ಪ್ಲೇಟ್ ರೆಡಿ ಮಾಡ್ಕೊಂಡಿದ್ದೀನಿ ತಿನ್ನಲಿಕ್ಕೆ. ಆಲ್ಮೋಸ್ಟ್ ಆಫ್ ಮಾಡ್ಬೋದು ಆಗಿರುತ್ತೆ, ಇನ್ನೊಂದು ವಿಶಿಲ್ ಬರಲಿ ಅಂತ ಅಷ್ಟೇ.
ಆಫ್ ಮಾಡ್ಕೊಂಬಿಡೋಣ. ಆಫ್ ಅಂತೂ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಸ್ಟವ್ನ. ಹಾಂ, ಇದು ವಿಡಿಯೋ ಎಡಿಟ್ ಮಾಡೋದು ಆ ಥರ ಎಲ್ಲ ಇನ್ನೂ ಸ್ವಲ್ಪ ನಂಗೆ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ದರೆ ಹೇಳಿ. ಅದಕ್ಕೇನಾದರೂ ಬೇರೆ ಆ್ಯಪ್ ಇದೆಯಾ ಅಂತ ಗೊತ್ತಿಲ್ಲ. ನೀವು ಸ್ವಲ್ಪ ನನಗೆ ಹೇಳಿ, ನಂಗೆ ಗೊತ್ತಾಗುತ್ತೆ. ನನಗೆ ಗೊತ್ತಿರೋ ಅಷ್ಟು ವಿಡಿಯೋ ನಾನು ಮಾಡಾಕ್ತಾಯಿದ್ದೀನಿ ಅಷ್ಟೇ. ಇದಂತೂ ಬಿಸಿ ಇದೆ, ಕೆಳಗಡೆ ಇಳಿಸ್ತಿದ್ದೀನಿ ಫ್ರೆಂಡ್ಸ್, ಬಿಸಿ ಇದೆ. ಬಿಸಿಲು ಸ್ವಲ್ಪ ಹೋಗಲ್ಲ, ಬಿಡೋಣ. ನನ್ನ ಅನಿಸಿಕೆ ಪ್ರಕಾರ ಸಾಮಾನ್ಯ ಆಗಿರುತ್ತೆ. ನಾನು ಯಾವತ್ತೂ ಈ ಥರ ವಿಶಿಲ್ ಎಲ್ಲ ವಿಶಿಲ್ ಗಾಳಿ ಹೋದ್ಮೇಲೆ ತೆಗಿತಿದ್ದಿದ್ದು. ಇವತ್ತು ನಿಮಗೋಸ್ಕರ ಬೇಗ ತೆಗಿತಾ ಇದ್ದೀನಿ. ನೋಡೋಣ ಒಳಗಡೆ ಏನಾಗಿದೆ.
ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ತುಂಬ ಬಿಸಿ ಇದೆ, ತುಂಬ ಚೆನ್ನಾಗೂ ಆಗಿದೆ ನೋಡಿ. ಮಾಡ್ಕೊಳ್ಳಿ ಫ್ರೆಂಡ್ಸ್, ತಿನ್ನಿ ಬಿಸಿ ಬಿಸಿ. ಬನ್ನಿ ತಿನ್ನೋಣ. ನನಗಂತೂ ಹೊಟ್ಟೆ ಹಸಿತಾ ಇದೆ, ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ತುಂಬ ಬಿಸಿ ಇದೆ. ತುಂಬ ಬಿಸಿ ಇದೆ ಫ್ರೆಂಡ್ಸ್. ನೋಡಿ ಮಶ್ರೂಮ್ ಚೆನ್ನಾಗಾಗಿದೆ, ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿದೆ. ನನಗಂತೂ ಬಾಯಲ್ಲಿ ನೀರು ಊರ್ತಿದೆ ಫ್ರೆಂಡ್ಸ್. ತಿಂದ್ಬಿಡೋಣ. ಬಿಸಿ ಬಿಸಿ ಜಾಸ್ತಿ. ಉಪ್ಪು, ಹುಳಿ, ಖಾರ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. Bye friends.